ನಮಸ್ಕಾರ ಎಲ್ಲ ಮಾಧ್ಯಮದ ಮಿತ್ರರಿಗೆ. ಇವತ್ತು ತಮ್ಮ ಎದುರುಗಡೆ ನಾವು ಬರೋದು ಉದ್ದೇಶ ಏನಪ್ಪಾ ಅಂತಂದ್ರೆ, Kalyan Karnataka ಹಾಗೂ ವಿಶೇಷವಾಗಿ ಕಲಬುರಗಿ ಜಿಲ್ಲೆ ಯಾವ ಥರ ಆಡಳಿತ ವಿಫಲತ ಆಗ್ತಾ ಇದೆ ಮತ್ತು ರೈತರಿಗಾಗಿ ಈ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಅನ್ಯಾಯಗಳ ಮಾಡ್ತಾ ಇದೆ, ಅದ್ರ ವಿರುದ್ಧ ಕೆಲವೊಂದು ವಿಷಯಗಳನ್ನ ನಾನು ತಮ್ಮ ಎದುರುಗಡೆ ಹೇಳಲು ವಿಶೇಷವಾಗಿ ವ್ಯಕ್ತಪಡಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಇಲ್ಲಿದ್ದಂಥ ಸಿಮೆಂಟ್ ಕಾರ್ಖಾನೆಗಳು ಯಾವ ಥರ ಇವತ್ತು ಪರಿಸರ ಮಾಲಿನ್ಯಕ್ಕೆ ಇವತ್ತು ನಷ್ಟ ಮಾಡ್ತಾ ಇದೆ ಮತ್ತು ಜನರ ಬದುಕಿನಲ್ಲಿ ಇವತ್ತು ಏನೆಲ್ಲ ಅವ್ರು ಅಳವಡಿಸ್ಬೇಕಾಗಿತ್ತು ಅದ್ರ ಬಗ್ಗೆನೂ ಕೂಡ ಕೆಲವೊಂದು ವಿಚಾರಗಳನ್ನು ನಾನು ಹಂಚ್ಕೋಗೋಸ್ಕರವಾಗಿ ತಮ್ಮ ಮಾಧ್ಯಮದ ಎದುರುಗಡೆ ನಾನು ಬಂದಿದ್ದೀನಿ. ನನ್ನ ಜೊತೆ ನಮ್ಮ ಜನತಾದಳ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ಬಿರ್ಬಿಟ್ಟಿ ಅಣ್ಣವರಿದ್ದಾರೆ ಮತ್ತು ಸೂರ್ಯಕಾಂತ್ ಅಣ್ಣವರು ಕೂಡ ಇದ್ದಾರೆ. ಇವತ್ತು ಮೊದಲನೇದಾಗಿ ಹೇಳ್ಬೇಕಂದ್ರೆ, ಸರ್ಕಾರ ದೊಡ್ಡದಾಗಿ ಮುಖ್ಯಮಂತ್ರಿಗಳು 2 ಸಲ ಕಲಬುರಗಿ ಜಿಲ್ಲೆಗೆ ಬರ್ತಾರೆ. ಬಂದಂತ ಸಮಯದಲ್ಲಿ ರೈತರ ಹೋರಾಟಕ್ಕಾಗಿ ಇವತ್ತೇನು ಕೂತಂತ ಎಲ್ಲ ರೈತರ ಎದುರುಗಡೆ ಮಾತನ್ನ ಏನು ಕೊಡ್ತಾರೆ, ಬೆಳೆ ವಿಮೆದ ಹಣವನ್ನು ಶೀಘ್ರವಾಗಿ ನಾನು ಬಿಡುಗಡೆ ಮಾಡ್ತೀನಿ ಅಂತೇಳಿ ಮೊದಲನೇ ಸಲ ಬಂದಾಗ ಹೇಳಿದರು. ಅವಾಗ ಸುಮಾರು 672 ಕೋಟಿ ರೂಪಾಯಿಯನ್ನ ಶೀಘ್ರವಾಗಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ಒಳ್ಳೆ ಹೇಳಿಕೆ ಹೇಳಿದ್ರಪ್ಪ ಅಂತ ಶಬಾಷಿಗಿರಿಯನ್ನು ಕೂಡ ಮುಖ್ಯಮಂತ್ರಿಗಳು ತೋತಾರೆ, ಇಲ್ಲಿದ್ದಂಥ ನಾಯಕರು ಕೂಡ ತೋತಾರೆ, ರೈತರು ಕೂಡ ಎಲ್ಲ ಒಂದು ಕಡೆ ನಮ್ಮ ಅಕೌಂಟಿಗೆ ಅತಿ ಶೀಘ್ರವಾಗಿ ಹಣವನ್ನು ಬರುತ್ತೆ. ಅದು ಅವರು ಕಟ್ಟದಂತ ಬೆಳೆ ವಿಮೆದ ಇನ್ಶೂರೆನ್ಸ್ ಹಣ, ಅದೇನು ಸರ್ಕಾರದ ಯಾವುದೇ ಒಂದು ಹಣವನ್ನು ಕೂಡ ಅವ್ರ ಬೆಳೆ ನಷ್ಟಕ್ಕಾಗಿ ಕೊಟ್ಟಿರೋ ಹಣ ಅಲ್ಲ. ಅವ್ರು ಕಟ್ಟದಂತ ಇನ್ಶೂರೆನ್ಸ್ ಹಣಕ್ಕಾಗಿನೇ ಅವರು ಪರದಾಟಂತ ಪರಿಸ್ಥಿತಿ ಇವತ್ತು ಕರ್ನಾಟಕ ನಾಡಿನಲ್ಲಿ, ವಿಶೇಷವಾಗಿ ನಮ್ಮ ತೊಗರಿಯ ನಾಡ ಕಲಬುರಗಿಯಲ್ಲಿ ಇದೊಂದು ವಿಶೇಷವಾಗಿ ನಡೀತಾ ಇದೆ. ಇಲ್ಲಿವರೆಗೆ ಆದರೂ ಕೂಡ ಸಂಪೂರ್ಣವಾಗಿ ಹಣವನ್ನು ಹಾಕೋದಿಲ್ಲ. ಮೊನ್ನೆ ಇಲ್ಲೇನು ನಷ್ಟವಾಗಿದ್ದ ಹಣ ನಾವು ಇಷ್ಟೊಂದು ಕೋಟಿ ನಾವು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ ಅಂತೇಳಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳ್ತಾರೆ. ಆದರೆ ದುರ್ದೈವ ನಮ್ಮ ರೈತರಿಗೆ ದೀಪಾವಳಿ ಹಬ್ಬದ ಮುಂಚಿತವಾಗಿಯೇ ಸಿಗಬೇಕಾಗಿತ್ತು ಹಣ, ಅದನ್ನ ಕೂಡ ಅವರಿಗೆ ಸಿಗದೆ ಈ ಸಲ ದೀಪಾವಳಿ ಹಬ್ಬ ಕಣ್ಣೀರು ಹಾಕೋ ಮುಖಾಂತರ ರೈತರು ಮಾಡಿದ್ದು ನಾವು ಕಂಡಿದ್ದೀವಿ. ಇವತ್ತು ಇಷ್ಟೊಂದು ಬೆಳೆ ಹಾನಿ ಆದ್ರೂ ಕೂಡ ತಮಗೆ ಬೆಳೆ ಹಾನಿಯ ದುಡ್ಡನ್ನು ಕೊಡೋಕ್ಕೂ ಕೂಡ ಸಮಯ ಇಲ್ಲ, ಮತ್ತು ಕೊಟ್ಟಿರೋ ದುಡ್ಡನ್ನು ಕೂಡ ಏನು ಬ್ಯಾಂಕಿಗೆ ನೀವು ಆದೇಶ ಮಾಡಿ ಕೊಡೋಂಥದ್ದು ಕೂಡ ಒಂದು ನೈತಿಕತೆ ಈ ಸರ್ಕಾರಕ್ಕಿಲ್ಲ.
ಏನ್ ಇವತ್ತು ಸ್ವಲ್ಪ ಅಲ್ಪ ಹಣ ಏನು ಬಿಡುಗಡೆ ಮಾಡ್ತಾ ಇದ್ರಿ, ಬ್ಯಾಂಕ್ಗಳು ನಿಮ್ಮ ಸಾಲ ಇದೆ ಅಂತ ಆಟೋಮೆಟಿಕ್ ಆಗಿ ಅವ್ರ ಅಕೌಂಟಿಂದ ಡಿಡಕ್ಷನ್ ಅನ್ನ ಮಾಡಿ ಇವತ್ತು ಮತ್ತೆ ರೈತರಿಗೆ ಕಣ್ಣೀರು ಹಾಕಂತ ಪರಿಸ್ಥಿತಿಗೆ ಈ ಸರ್ಕಾರಗಳು ತಂದಿದೆ. ನೀವು ಏನ್ ಮಾಡ್ಬೇಕಂತೀರಿ ರೈತರಿಗೆ ಎಂಬುದು ಕ್ಲಿಯರಿಟಿ ಕೊಡ್ಬೇಕು. ಒಂದ್ ಕಡೆ ಮತ್ತೆ DC ಅವ್ರು ಹೇಳ್ತಾರೆ, ನಾನು ಆದೇಶ ಮಾಡಿದ್ದೀನಿ, ಇನ್ನು ಮುಂದೆ ಯಾರು ಬ್ಯಾಂಕ್ದವರು ದುಡ್ಡು ತಗೊಳಲ್ಲ ಅಂತ ಹೇಳ್ತಾರೆ. ಅದು ರೈತರಿಗೆ ಕೇಳಿದ್ರೆ ನಾವು ಹಣನೇ ಬರ್ತಾ ಇಲ್ಲ ಸರ್, ಅದು ಬ್ಯಾಂಕಿಗೆ ಹೋದ್ರೆ ಸಾಲ ನಮ್ಮ ಮೇಲಿಂದ ಡೈರೆಕ್ಷನ್ ಇದೆ, ನಾವು ಡಿಡಕ್ಷನ್ ಮಾಡಬೇಕಾಗತ್ತೆ ಅಂತೇಳಿ ಎಲ್ಲ ಬ್ಯಾಂಕ್ದವ್ರು ಒಂದ್ ಕಡೆ ಹೇಳ್ತಾರೆ. ಇದಕ್ಕೆ ಯಾರನ್ನ ನಂಬಬೇಕೆಂಬುದು ಪ್ರಶ್ನೆ ಇವತ್ತು ಯಾರಿಗೂ ಸಿಗ್ತಾ ಇಲ್ಲ. ಅದಕ್ಕಾಗಿನೇ ರೈತರ ಜೊತೆ ತಾವು ಚೆಲ್ಲಾಟ ಆಡಿದ್ರೆ ಖಂಡಿತವಾಗಿ ಬರುವ ದಿನಗಳು ತಮಗೆ ಖಂಡಿತವಾಗಿ ಒಳ್ಳೇದಾಗೋದಿಲ್ಲ. ಅದು ಅತಿ ಶೀಘ್ರವಾಗಿ ನೀವು ಬರದ ಎಲ್ಲ ಚುನಾವಣೆಯಲ್ಲಿ ತಮಗೆ ರಿಸಲ್ಟ್ ಬರುತ್ತೆ ಅಂತ ನಾನು ಹೇಳಲು ಬಯಸ್ತಾ ಇದ್ದೀನಿ. ಅದಕ್ಕೆ ರೈತರ ಶಾಪ ಎಂದೂ ಕೂಡ ತಗೋ, ಯಾಕಂದ್ರೆ ನಾವು ಕೂಡ ರೈತರ ಮಕ್ಕಳು, ನೀವು ಕೂಡ ರೈತರ ಮಕ್ಕಳೇ. ರೈತರ ಮಕ್ಕಳಾಗಿ ರೈತರ ಜೊತೆ ಚೆಲ್ಲಾಟ ಆಡಿದ್ರೆ ಆ ಭಗವಂತ ಕೂಡ ನಿಮಗೆ ಮಾಫ್ ಮಾಡೋದಿಲ್ಲ, ಒಳ್ಳೇದಾಗೋದಿಲ್ಲ ಅಂತ ಹೇಳಿ ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ. ನೀವೇನು ಇವತ್ತು ಅಂಕಿ ಅಂಶಗಳ ಜೊತೆ ಏನು ಕೊಟ್ಟಿದಿರಲ್ಲ, ಅದು ಶ್ವೇತಪತ್ರ ಹೊಡಿಸಿ ಎಷ್ಟು ಹಣ ನಿಜವಾಗ್ಲೂ ಬಿಡುಗಡೆ ಮಾಡಿದಿರಿ ಮತ್ತು Kalyan ಕರ್ನಾಟಕದಿಂದ ಏನು 5,000 ಕೋಟಿ ಅದ್ರ ಬಗ್ಗೆ ಬರೋದಾದರೆ 5,000 ಕೋಟಿ ಹಣ ಪ್ರತಿ ವರ್ಷಕ್ಕೆ ಕೊಟ್ಟಿದ್ದೀರಿ ಅಂತ ಹೇಳ್ತೀರಿ. ಇವತ್ತು KKRDBದ ಹಣ ಸಂಪೂರ್ಣವಾಗಿ ಬಳಕೆ ಮೂಲಭೂತ ಸೌಕರ್ಯಗಳಿಗೆ ಆಗ್ತಾ ಇದೆನಾ ಅಥವಾ ಇಲ್ವೋ ಎಂಬುದು ಆತ್ಮಾವಲೋಕನ ಇವತ್ತು ಇದ್ದಂತ ಎಲ್ಲರೂ ನಾವು ನೋಡ್ತಾ ಇದ್ದೀವಿ. ಯಾವ ರಸ್ತೆಗಳು ಸುಧಾರಣೆಗಳಾಗಿವೆ, ಯಾವ ಸರ್ಕಾರಿ ಶಾಲೆಗಳನ್ನು KKRDB ಅಧ್ಯಕ್ಷರು ಹೇಳಿದ್ರು ಈ ಸಲ ನಾವು ವಿಶೇಷವಾಗಿ ಅನುದಾನ ಶಾಲೆಗಳಿಗೆ ಅನುದಾನವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರಿ. ಯಾವ ಶಾಲೆ ಇವತ್ತು ತೋರಿಸಿ, ಇಷ್ಟೊಂದು ಶಾಲೆಗಳಿಗೆ ನಾವು ಶೌಚಾಲಯ ಮಾಡಿದ್ವಿ, ಇಷ್ಟೊಂದು ಶಾಲೆ ಹೊಸದಾಗಿ ಕಟ್ಟಡ ಮಾಡಿದ್ವಿ, ಎಲ್ಲೆಲ್ಲಿ ಇವತ್ತು ಕೋಟೆಗಳು ಬೀಳಕ್ಕಾಗಿದೆ ಅಲ್ಲಿ ಹೊಸ ಶಾಲೆ ನಿರ್ಮಾಣ ಮಾಡಿದ್ವಿ ಅಂತೇಳಿ ಒಂದು ಶ್ವೇತಪತ್ರ ಹೊಡೆಸಿ ತೋರಿಸಂತ ಪ್ರಾಮಾಣಿಕ ಪ್ರಯತ್ನ ನಿಮ್ಮಲ್ಲಿ ಮಾಡೋಂಥದ್ದು ನೈತಿಕತೆ ಇದೇನಾ ಅಂತ ನಾನು ಇವತ್ತು KKRDB chairman ಮತ್ತು ಈ ಸರ್ಕಾರಕ್ಕೆ ಕೇಳಲು ಬಯಸ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಈಗ ಕಾರ್ಖಾನೆ ಬರೋ ವಿಚಾರ ಆದ್ರೆ kalburgi ಜಿಲ್ಲೆಯಲ್ಲಿ ಯಾವುದೇ ಒಂದು ಕೂಡ ಸರ್ಕಾರಿಯ ಕಾರ್ಖಾನೆ ಇಲ್ಲ. ಇದ್ದಂತ ಎಲ್ಲಾ ಸರ್ಕಾರಿ ಕಾರ್ಖಾನೆಗಳು ಸಂಪೂರ್ಣವಾಗಿ ಮುಳುಗಡೆ ಆಗೋಗಿದೆ ಇದೇ ಕಾಂಗ್ರೆಸ್ ಸರ್ಕಾರ ಅವಧಿಯಲ್ಲೇ. ಒಂದ ಎರಡು ಇವತ್ತು MSK mill ಆಗಿರ್ಬೋದು, ಇವತ್ತು ಶಾಬಾದ್ ಫ್ಯಾಕ್ಟರಿ ಆಗಿರ್ಬೋದು, ಕುರ್ಕುಂಟ ಫ್ಯಾಕ್ಟರಿ ಆಗಿರ್ಬೋದು, ಎಂಪ್ಲಾಯ್ಮೆಂಟ್ ಸರ್ಕಾರ ವತಿಯಿಂದ ಯಾವುದೇ ರೀತಿಯಿಂದ ಇಲ್ಲಿ ಕಾಣದೆ ಜನರು ಬೇರೆ ಬೇರೆ ರಾಜ್ಯಗಳಿಗೆ ಹೋಗೋದು ಅನಿವಾರ್ಯತೆ ಆಗಿದೆ. ಮತ್ತು ಸ್ಥಳೀಯರಿಗೆ ಇದ್ದಂಥವರಿಗೆ ಇಲ್ಲಿ ಉನ್ನತ ಮಟ್ಟದ ಏನು ಹುದ್ದೆಗಳಿವೆ, ಇಲ್ಲಿ ವಿದ್ಯಾವಂತರು ಇದ್ರೂ ಕೂಡ ಅವರಿಗೆ ಯಾವುದೇ ರೀತಿಯಿಂದ ಅವಕಾಶ ಕೂಡ ಸಿಗ್ತಾ ಇಲ್ಲ. ಇದಕ್ಕೆ ಯಾರು ಹೊಣೆಗಾರರು? ಸರ್ಕಾರಕ್ಕೆ ಪ್ರಶ್ನೆ ಕೇಳಿದ್ರೆ ಯಾರು ಈ ಕಿವಿಯಿಂದ ಕೇಳ್ತಾರೆ, ಬೇರೆ ಕಿವಿಯಿಂದ ಬಿಡೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಎಷ್ಟೋ ಜನ ಸ್ಟ್ರೈಕ್ ಮಾಡ್ತಾರೆ, ಮನವಿ ಪತ್ರ ತೋತಾರೆ, ಸ್ವಲ್ಪ ದಿನ ಆದ್ಮೇಲೆ ಡಸ್ಟ್ಬಿನ್ಗೆ ಎಸಿತಾರೆ. ಅದ್ರ ಮುಂದಿನ ಭವಿಷ್ಯ ಎಲ್ಲಿಗೆ ಮುಟ್ಟುತ್ತೆ ಎಂಬುದು ಯಾರಿಗೂ ಕೂಡ ಹೇಳಂಥದ್ದು ನೈತಿಕತೆ ಇಲ್ಲ. ಬಹಳ ಬಲವಂತವಾಗಿ ಯಾರಾದ್ರೂ ಹೋರಾಟ ಮಾಡಿದ್ರೆ ಅವ್ರ ವಿರುದ್ಧ ವೈಯಕ್ತಿಕವಾಗಿ ಸರ್ಕಾರ ವತಿಯಿಂದ ತೊಂದರೆಗಳನ್ನ ಕೊಡುವಂಥದ್ದು ಪರಿಸ್ಥಿತಿ ಈ ಸರ್ಕಾರಗಳು ಮಾಡ್ತಾ ಇವೆ. ಇದ್ರ ಎಲ್ಲಾ ವಿಷಯಗಳು ಇದೇ ತರ ಮುಂದುವರೆದರೆ ಮುಂದೆ ಜನತೆ ನಿಮ್ಮ ಎದುರುಗಡೆ ಬಂದು ಯಾವ ತರ ಉತ್ತರ ಕೊಡ್ತಾರೆ ಎಂಬುದು ತಮಗೆ ಆತ್ಮಾವಲೋಕನ ಇಲ್ಲ. ಚುನಾವಣೆ ಬಂದ್ರಾಯ್ತು, ದುಡ್ಡು ಖರ್ಚು ಮಾಡಿದ್ರಾಯ್ತು, ನಾವು ಗೆಲ್ತೀವಿ ಅಂತೇಳಿ ತಾವೇನೋ ಭ್ರಮೆದಲ್ಲಿದ್ದೀರಿ. ಖಂಡಿತವಾಗಿ ಅದು ಮುಂದಿನ ದಿನಮಾನದಲ್ಲಿ ಆಗೋದಿಲ್ಲ. ಇನ್ನಾದ್ರೂ ಕೂಡ ನಿಮಗೆ 2.5 ವರ್ಷ ಕಾಲಾವಧಿ ಇದೆ, ಸುಧಾರಣೀಕರಣ ಮಾಡ್ಕೊಳ್ಳಿ. ಇವತ್ತು ನೋಡ್ರಿ, ಫ್ಯಾಕ್ಟ್ರಿಗಳು ಹೇಳೋದಾದ್ರೆ ಇವತ್ತು ಇಲ್ಲಿದ್ದಂತ ಸಿಮೆಂಟ್ ಫ್ಯಾಕ್ಟ್ರಿಗಳಾಗಿರ್ಬೋದು ಮತ್ತು ವಿಶೇಷವಾಗಿ ಇವತ್ತು ಕಬ್ಬಿನ ಫ್ಯಾಕ್ಟ್ರಿಗಳಾಗಿರ್ಬೋದು, ಶುಗರ್ ಫ್ಯಾಕ್ಟ್ರಿಗಳಾಗಿರ್ಬೋದು. ಇವತ್ತು ಈ ಶುಗರ್ ಫ್ಯಾಕ್ಟ್ರಿಗಳಲ್ಲಿ ಏನದ್ರದ್ದು ಮೊಲಾಸಸ್ ಪ್ರೊಡಕ್ಷನ್ ಮಾಡ್ತಾರೆ, ಸ್ಪಿಂಟ್ ವಾಶ್ ಅಂತ ಬರುತ್ತೆ. ಸ್ಪಿಂಟ್ ವಾಶ್ ಅಂತಂದ್ರೆ ಅದ್ರದ್ದು ಫಿಲ್ಟರ್ ಆಗಿದಂಥದ್ದು ವೇಸ್ಟ್ ಮೆಟೀರಿಯಲ್ ಅನ್ನ ಅಲ್ಲೇ ಅವರು ಸರ್ಕಾರ ವತಿಯಿಂದ ಅದನ್ನ ಬರ್ನ್ ಮಾಡಿ ಅದಕ್ಕೆ ಪರಿಸರ ಮಾಲಿನ್ಯಕ್ಕೆ ಹಾನಿ ಆಗೋ ತರ ನೋಡ್ಕೋಬೇಕಂತೇಳಿ ಆದೇಶ ಇರುತ್ತೆ. ಆದ್ರೆ ಯಾವುದೇ ಒಂದು ಸರ್ಕಾರಿ ಕಾರ್ಖಾನೆಗಳು ಹೋಗಿ ತಾವು ವೀಕ್ಷಣೆ ಮಾಡಿ ನೋಡಿ. ಇಲ್ಲೇ ಚಿಣಮಗಿರಿ ಇದೆ, ಇಲ್ಲೇ ನಮ್ಮ ಗತ್ತರಗಿ ಪ್ಲಾಂಟ್ ಇದೆ. ಇವತ್ತು ಅಲ್ಲಿ ಹೋಗಿ ನೋಡಿದ್ರೆ ಸ್ಪಿಂಟ್ ವಾಶ್ ಅನ್ನ ರೋಡಿಗೆ ಚೆಲ್ತಾರೆ. ಅದನ್ನೆಲ್ಲ ಫೋಟೋಗಳು ಕಳಿಸ್ತೀನಿ ನಾನು ನಿಮ್ಗೆ. ಮತ್ತು ಇದೇ ನಮ್ಮ ಚಿಣಮಗಿರಿಯಲ್ಲಿ ಒಂದು ನೂರಾರು ಎಕರೆ ಹೊಲ ತಗೊಂಡ್ರೆ ಹೊಲದಲ್ಲಿ ಓಪನ್ ಆಗಿಬಿಡ್ತಾರೆ. ಅಲ್ಲಿ ಆಸ್ಪಾಸ್ ಹೋಲಕ್ಕೂ ಆಗೋದಿಲ್ಲ, ಅಷ್ಟು ಕೆಟ್ಟ ವಾಸನೆಯನ್ನು ಬರುತ್ತದೆ. ಸಂಪೂರ್ಣವಾಗಿ ಅದ್ರದ್ದು ಸ್ಪ್ರೇ ಆದಂತ ಅದ್ರದ್ದು ಏನು ಕೆಮಿಕಲ್ಸ್ಗಳು ಬೆಳೆ ಮೇಲೆ ಬಿದ್ರೆ ಯಾವ ಬೆಳೆನೂ ಕೂಡ ಬೆಳಕ್ ಸಾಧ್ಯ ಇಲ್ಲ. ಅದು ಏನಾದ್ರೂ ಬೆಳೆ ತಿಂದ್ರು ಕೂಡ ಪಾಯ್ಸನಸ್ ಆಗಿರುತ್ತದೆ. ಇದೆಲ್ಲ ಗೊತ್ತಿದ್ರು ಕೂಡ ಪರಿಸರ ಮಾಲಿನ್ಯ ಇಲಾಖೆದವರು ಯಾಕೆ ಸುಮ್ಮನೆ ಕೂತಿದ್ದೀರಿ? ನಿಮ್ದು ಅವ್ರದ್ದು ಏನು ಅಡ್ಜಸ್ಟ್ಮೆಂಟ್ ಇದೆ? ಇದ್ರ ಬಗ್ಗೆ ತಾವು ಉತ್ತರ ಕೊಡ್ಬೇಕಂತ ನಾನು ಹೇಳಲು ಬಯಸ್ತಾ ಇದ್ದೀನಿ. ಮತ್ತು ಪರಿಸರ ಮಾಲಿನ್ಯ ಇಲಾಖೆ ಎದಕ್ ಬೇಕು? ಇಷ್ಟೆಲ್ಲ ನಮಗ್ ತೊಂದರೆ ಆಗ್ತಾ ಇದೆ, ಇವತ್ತು ಜನರಿಗೆ ಇಷ್ಟು ಕಷ್ಟದಲ್ಲಿದ್ದಾರೆ, ಮತ್ತೆ ತಾವುಗಳು ಏನ್ ಮಾಡ್ತಾ ಇದ್ರಿ? ಎದಕ್ ನೀವು ಸರ್ಕಾರದ ಹುದ್ದೆಯಲ್ಲಿ ಮುಂದುವರೆದಿದ್ದೀರಿ? ಅವ್ರಿಗೂ ಕೂಡ ನಾವು ನೋಟಿಸ್ ಕೊಡಲಿದ್ದೀವಿ. ಮತ್ತು ಖಂಡಿತವಾಗಿ ಇದ್ರ ಬಗ್ಗೆ ಸರ್ಕಾರ ಗೊತ್ತಿದ್ರು ಕೂಡ ಎಲ್ಲೋ ಒಂದು ಕಡೆ ಸರ್ಕಾರದವರು ಪ್ರೆಷರ್ ಮಾಡಿಬಿಟ್ಟು ಈ ಕಾರ್ಖಾನೆಗಳಿಗೆ ಸಪೋರ್ಟ್ ಅನ್ನ ಹಿಂಭಾಗದಿಂದ ಮಾಡ್ತಾ ಇದ್ದಾರೆ, ಮೇಲ್ಮಟ್ಟಿಗೆ ಇದು ಕಾಣ್ತಾ ಇದೆ. ಮತ್ತು ವಿಶೇಷವಾಗಿ ನೋಡಿ, ಇಲ್ಲಿ ನಮ್ಮ ಭಾಗದಲ್ಲಿ ಸುಮಾರು 9ರಿಂದ 10 ದೊಡ್ಡ ಸಿಮೆಂಟ್ ಫ್ಯಾಕ್ಟರಿಗಳಿವೆ. ACC factory, ಇವತ್ತು ರಾಜಶ್ರೀ ಫ್ಯಾಕ್ಟರಿ, ಓರಿಯಂಟ್ ಆಗಿರ್ಬೋದು, ಇವತ್ತು ಆದಿತ್ಯ ಬಿರ್ಲಾ ಗ್ರೂಪ್ ಆಗಿರ್ಬೋದು, ಶ್ರೀ ಸಿಮೆಂಟ್ ಆಗಿರ್ಬೋದು, ಭಾರತಿ ಸಿಮೆಂಟ್ ಆಗಿರ್ಬೋದು, ಚೆಟ್ಟಿನಾಡ್ ಸಿಮೆಂಟ್ ಆಗಿರ್ಬೋದು, ದೊಡ್ಡ ದೊಡ್ಡ ಸಾವಿರಾರು ಕೋಟಿ ಕಾರ್ಖಾನೆಗಳು.
ಒಂದು, ಅವ್ರು CSR ಅನುದಾನದಲ್ಲಿ ಇಲ್ಲಿ ಹಣ ಖರ್ಚು ಮಾಡಿ ಪರಿಸರದ ಮಾಲಿನ್ಯ ಉಳಿಸೋಗಾಗಿ ಗಿಡ ನೆಟ್ಟೋ ಮುಖಾಂತರ, ಗಾರ್ಡನ್ ಮಾಡೋ ಮುಖಾಂತರ ಕಲಬುರಗಿಯ ಒಂದು ಒಳ್ಳೆ ಪರಿಸರ ಮಾಲಿನ್ಯ ಮಾಡೋದಾಗ್ಲಿ, ಬಡವರಿಗಾಗಿ ಶಾಲೆ ಕಟ್ಟೋದಾಗ್ಲಿ, ಎಜುಕೇಶನ್ ಕೊಡೋದಾಗ್ಲಿ, ಟ್ರೈನಿಂಗ್ ಕೊಡೋದು, ಇಂಥವು ಯಾವ್ದು ಕೆಲಸ ಅವರು ಮಾಡಕ್ಕ ಮುಂದಾಗೋದಿಲ್ಲ. ಬಂದಂತ ಸಾವಿರಾರು ಕೋಟಿ CSR ಹಣನ ಅವರವ್ರ ಆಫೀಸ್ಗಳು ಎಲ್ಲಿವೆ ಅಲ್ಲ, ಬಾಂಬೆ, ಕಲ್ಕತ್ತಾ, ಡೆಲ್ಲಿ ಅಂತಲ್ಲಿ ಹೋಗಿ ಅವರು ಖರ್ಚು ಮಾಡ್ಕೋತಾರೆ. ಇದ್ರ ಬಗ್ಗೆ ಯಾರೂ ನಾಯಕರುಗಳು ಪ್ರಶ್ನೆ ಮಾಡೋದಿಲ್ಲ. ಪರಿಸರ ಮಾಲಿನ್ಯಕ್ಕಾಗಿ 10% ಏನು ರಿಸರ್ವೇಶನ್ ಇಡಬೇಕಂತಿದೆ ಅದೇ CSR budget ಅಲ್ಲಿ 10% ಅನುದಾನವನ್ನು ಎಲ್ಲೆಲ್ಲಿ ಖರ್ಚು ಮಾಡಿದಿರಿ ಅಂತ ಇವತ್ತು ಅವ್ರಿಗೆ ಪ್ರಶ್ನೆ ಕೇಳಿದ್ರೆ ಅವ್ರ ಹತ್ರ ಉತ್ತರ ಇಲ್ಲ. ಪ್ರಶ್ನೆ ಕೇಳೋರು ಕೂಡ ಅವ್ರ ಜೊತೆ ಶಾಮೀಲಾಗಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಬರೋ ದಿನಗಳಲ್ಲಿ ನಾವು ಖಂಡಿತವಾಗಿ ಮಾಹಿತಿ ಹಕ್ಕಲ್ಲಿ ತಗೊಂಡು ಕಾಯ್ದೆ ಪ್ರಕಾರ ಇವ್ರ ಎದುರು ಇವೆಲ್ಲಾ ಕ್ರಮಗಳನ್ನ ತಗೊಳ್ಳೇಬೇಕಾಗಿದೆ. ಮತ್ತು ಇನ್ನೊಂದು ವಿಶೇಷತೆ ಅಂದ್ರೆ ಸಿಸ್ಮೋಗ್ರಫಿ ಟೆಸ್ಟ್ ಅಂತ ಇರುತ್ತೆ. ಸಿಸ್ಮೋಗ್ರಫಿ ಅನಾಲಿಸಿಸ್ ಟೆಸ್ಟ್ ಅಂದ್ರೆ ಬ್ಲಾಸ್ಟಿಂಗ್ ಮಾಡಿದ ಮೇಲೆ ಎಷ್ಟು ಫ್ರೀಕ್ವೆನ್ಸಿ ಮುಖಾಂತರ ಎಲ್ಲೆಲ್ಲಿ ಹಳ್ಳಿಗಳಿಗೆ ಹೋಗುತ್ತೆ, ಯಾರ್ಯಾರಿಗೆ ತೊಂದರೆ ಆಗ್ಬೋದು, ಅದನ್ನ ಟೆಸ್ಟ್ ರಿಪೋರ್ಟ್ ಮಾಡಿದ ನಂತರ ಇವ್ರು ಕಾರ್ಖಾನೆ ಓಪನ್ ಮಾಡ್ಬೇಕಂತೇಳಿ ರೂಲ್ಸ್ ಇದೆ. ಸಿಸ್ಮೋಗ್ರಫಿ ಟೆಸ್ಟ್ ಯಾವ ಕಾರ್ಖಾನೆದವ್ರು ಕೂಡ ಒಬ್ರು ಕೂಡ ಅವ್ರ ಸರ್ಟಿಫಿಕೇಟ್ ತಗೊಂಡಿರೋದಿಲ್ಲ ಇಲ್ಲಿವರೆಗೆ. ಇವ್ರು ಯಾವ ತರ ಕಾರ್ಖಾನೆ ಮಾಡ್ತಾ ಇದ್ರೆ ಇಷ್ಟು ವರ್ಷಗಳಾದ್ರೂ ಕೂಡ ಇವ್ರಿಗೆ ಪ್ರಶ್ನೆ ಕೇಳೋರು ಯಾರು ಇಲ್ವಾ? ಇಂಥವೆಲ್ಲ ಮಾತುಗಳು ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಯಾಕೆ ಬಂದಿದ್ದೀನಿ ಅಂತಂದ್ರೆ, ಇವೆಲ್ಲ ನೀವು ಇಂಥಂಥ ದೊಡ್ಡ ಕಾರ್ಖಾನೆ ಮಾಡಿ ನಿಮ್ಮ ನೈತಿಕತೆಗೆ ಇಲ್ಲಿನವರಿಗೆ ನೌಕರಿ ಕೊಡೋಕೆ ನಿಮಗೆ ಕೈಲಿ ಆಗ್ತಾ ಇಲ್ಲ. ಮತ್ ತಾವಾದ್ರೂ ಶಿಸ್ತಿದ್ದೀರಿ, ನಾವು ಬಹಳ ಕರೆಕ್ಟ್ ಇದೀವಿ ಅಂತ ತೋರ್ಕೋತೀರಿ. ದೊಡ್ಡ ದೊಡ್ಡ ಇವ್ರ ಕಂಪೌಂಡ್ ವಾಲ್ಗಳು ನೋಡಿದ್ರೆ ಬಹಳ ಕರೆಕ್ಟ್ ಆಗಿದಾರಪ್ಪ ಅಂತ ಮೇಲ್ಮಟ್ಟಕ್ಕೆ ಕಾಣ್ತಾರೆ. ಅಲ್ಲಿ ರೈತರ ಜೊತೆ ಚೆಲ್ಲಾಟ ಆಡೋದು, ಒಬ್ರಿಗೊಬ್ರು ಜಗಳ ಹಚ್ಚೋದು, ಯಾರಾದ್ರೂ ಒಬ್ಬ ಸ್ಟ್ರಾಂಗ್ ಇದ್ದಂತಂದ್ರೆ ಅವನ ಕಡೆ ಇವರು ದುಡ್ಡು ಕೊಟ್ಟು ಅವನಿಗೆ ಮ್ಯಾನೇಜ್ ಮಾಡ್ಕೊಳ್ಳೋದು, ಪಾಪ ಬಡವನಿಗೆ ಏನದಂದ್ರೆ ಅನ್ಯಾಯ ಮಾಡೋಂಥದ್ದು. ಮತ್ ಯಾರಿಲ್ಲಿ ವಿದ್ಯಾವಂತರು ಬಹಳಷ್ಟು ಕಲ್ತು ಇವತ್ತು ದೊಡ್ಡ ದೊಡ್ಡ ಹುದ್ದೆದಲ್ಲಿ ನೌಕರಿಗೆ ಹೋದ್ರೆ ರೆಕಮೆಂಡೇಶನ್ ತಂದ್ರು ಕೂಡ ಅವರು ನೌಕರಿ ಕೊಡೋದಿಲ್ಲ. ರೆಕಮೆಂಡೇಶನ್ ಹೋಗಿ ಯಾರಾದ್ರೂ MLAಗಳು, ಯಾರಾದ್ರೂ ex-MLAಗಳು, ಯಾರಾದ್ರೂ ಲೀಡರ್ಗಳು ರೆಕಮೆಂಡೇಶನ್ ಹೇಳಿದ್ರೆ ನಿಮ್ಗೆ ಏನ್ ಬೇಕು ಹೇಳಿ ಸರ್, ಇದ್ರ ಬಗ್ಗೆ ಬೇಡ, ಲೋಕಲ್ದವ್ರಿಗೆ ನಾವ್ ಏನಾದ್ರು ಕೊಟ್ರೆ ನಾಳೆ ನಮ್ಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಇವರು ಲೋಕಲ್ ಲೀಡರ್ಗಳ ಜೊತೆ ಅಡ್ಜಸ್ಟ್ಮೆಂಟ್ ಆಗಿ ಸ್ಥಳೀಯರಿಗೆ ಇವತ್ತು ಅನ್ಯಾಯ ಮಾಡೋಂಥ ಕೆಲಸ ಈ ಥರ್ಡ್ ಕ್ಲಾಸ್ ಕಾರ್ಖಾನೆಗಳು ಮಾಡ್ತಾ ಇವೆ ಅಂತ ನಾನು ಘಂಟಾಘೋಷಿತವಾಗಿ ಆರೋಪನ್ನ ತಮ್ಮ ಮಾಧ್ಯಮ ಮೂಲಕ ಮಾಡಲು ಇಚ್ಛೆ ಪಡ್ತಾ ಇದ್ದೀನಿ. ಇದ್ರ ವಿರುದ್ಧ ಖಂಡಿತವಾಗಿ ಕ್ರಮ ತಗೊಳ್ಳದೆ ಹೋದ್ರೆ ಖಂಡಿತವಾಗಿ ತಮ್ಮ ಮಾಧ್ಯಮ ಮೂಲಕ ನಾವು ಹೇಳ್ತಾ ಇದ್ವಿ, ಜನತಾದಳ ಪಕ್ಷ ಇನ್ನು ಮುಂದೆ ಸುಮ್ಮನೆ ಇರೋದಿಲ್ಲ. ನಾವು ಎಲ್ಲರೂ ಉಗ್ರವಾದ ಹೋರಾಟ ಮಾಡಿ ಜನರಿಗೆ ನ್ಯಾಯ ಕೊಡಿಸಲು ನಾವು ಯಶಸ್ವಿ ಆಗ್ತೀವಿ. ಇದೇ ತರ ಇವ್ರು ಮುಂದುವರೆದ್ರೆ ಇವ್ರ ಕಾರ್ಖಾನೆಗೆ ಬೀಗ ಹಾಕ್ಸಂತ ಕೆಲಸ ನಾವು ಅತಿ ಶೀಘ್ರವಾಗಿ ಮಾಡ್ತೀವಿ ಅಂತ ಇವತ್ತಿನ ದಿನ ತಮ್ಮ ಮಾಧ್ಯಮ ಮೂಲಕ ಹೇಳಲು ಇಚ್ಛೆ ಪಡ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ಏನು ನಮ್ಮನೆ ಇದೆ ಉತ್ತರ ಕರ್ನಾಟಕ ಬೆಳಗಾವಿಯಲ್ಲಿ ಏನು ಕಬ್ಬು ಬೆಳೆಗಾರರ ಸಂಘ ಸ್ಟ್ರೈಕ್ ಮಾಡೋದು, ಅವರಿಗೆ ಕೊಟ್ಟಂತ ಬೆಲೆ ತಮ್ಗೆ ಎಲ್ಲರಿಗೂ ಗೊತ್ತಿದೆ, ಮಾಧ್ಯಮದಲ್ಲಿ ತಾವು ನೋಡಿದ್ರಿ, 3300 ರೂಪಾಯಿ ಪ್ರತಿ ಟನ್ನಿಗೆ ಕೊಡ್ತಾರೆ. ಅದೇ ನಮ್ಮ Kalyan Karnataka article 371J ದೊಡ್ಡ ದೊಡ್ಡ ನಾಯಕರುಗಳು ಇಲ್ಲಿ ಇದ್ರು ಕೂಡ ನಮಗೆ 2900 ಚಿಲ್ಲರೆ ಹಣ ಕೊಡ್ತಾರೆ. ಯಾಕೆ ಅಲ್ಲೊಂದು ಕಾನೂನು ಇಲ್ಲೊಂದು ಕಾನೂನು? ಯಾಕೆ ಅದೇನು ಪಾಕಿಸ್ತಾನದಲ್ಲಿದೆನಾ ಬೆಳಗಾವಿ, ಅಥವಾ ನಮ್ಮ ಕಲಬುರಗಿ ಏನು ಬೇರೆ ದೇಶದಲ್ಲಿದೆನಾ? ಯಾಕೆ ಈ ತರ ಅನ್ಯಾಯ ಮಾಡ್ತಾ ಇದ್ರಿ? ಯಾಕೆ ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ವಾ? ಇಲ್ಲಿ ರೈತರು ನಿಮಗೆ ಕನಿಷ್ಠರಿದಾರ? ಈ ಪ್ರಶ್ನೆಗಳು ನಾನು ಸರ್ಕಾರಕ್ಕೆ ಕೇಳ್ತಕ್ಕೆ ಬಯಸ್ತಾ ಇದ್ದೀನಿ. ನ್ಯಾಯಯುತವಾಗಿ ಮಾಡೋದಾದ್ರೆ ಒಂದೇ ನ್ಯಾಯ ಮಾಡಿ. ಇದೇ ನೋಡಿ, ಇಲ್ಲಿ ಕಲಬುರಗಿದಲ್ಲಿ ಉಸ್ತುವಾರಿ ಮಂತ್ರಿಗಳು ಹೇಳ್ತಾರೆ, ನಾನು ಒಂದು ಕೂಡ ಕ್ಲಬ್ಗಳಿಗೆ ಅನುಮತಿ ಕೊಟ್ಟಿಲ್ಲ, ಎಲ್ಲ ಜೂಜಾಟ ನಿಲ್ಸಿದ್ದೀನಿ, ಪ್ರಾಮಾಣಿಕತೆಯಿಂದ ಇಲ್ಲಿ ಮಾಡಿಸಿದ್ದೀನಿ. ನಿಜವಾಗ್ಲೂ ಮಾಡಿದ್ರೆ ಒಳ್ಳೇದಿದೆ, ಸ್ವಾಗತ ಮಾಡ್ತೀವಿ ನಾವು ಅದಕ್ಕೆ. ಯಾಕೆ ರಾಯಚೂರಲ್ಲಿ ಸಂಪೂರ್ಣವಾಗಿ ಕ್ಲಬ್ಗಳು ಓಪನ್ ಇದೆ, ಅದನ್ನು ಕೂಡ ಬಾಂಗ್ಲಾದೇಶದಲ್ಲಿ ಇದೆ, ಪಾಕಿಸ್ತಾನದಲ್ಲಿ ಇದೆ ರಾಯಚೂರು, ಕಲಬುರಗಿ ಬೇರೆ ದೇಶದಲ್ಲಿ ಇದೆನಾ, ರಾಯಚೂರು ಬೇರೆ ದೇಶದಲ್ಲಿ, ಅಲ್ಲೇ ಕ್ಲಬ್ ಚಾಲು ಇಟ್ಟಿದ್ದೀರಿ. ಉತ್ತರ ಇದೆ ಏನ್ರಿ ಮಂತ್ರಿಗಳೇ? ಇದಕ್ಕೆ ಉತ್ತರ ಕೊಡಿ. ನಿಮ್ಮದೇ ಆದಂತ ಸರ್ಕಾರ ಇದೆ, ಅಲ್ಲೇನ್ ಬೇರೆ ಸರ್ಕಾರ ಇಲ್ಲ. ಒಂದ್ ಕಡೆ ಒಂದು ಕಾನೂನು, ಇನ್ನೊಂದ್ ಕಡೆ ಒಂದೊಂದು ಕಾನೂನು, ನೀವು ನಡೆದಂತೆ ಕಾನೂನು. ಎದುರಾಗ ಏನಾರ ಪ್ರಶ್ನೆ ಕೇಳಿದ್ರೆ ಅವ್ರ ವಿರುದ್ಧ ನೀವು ವೈಯಕ್ತಿಕವಾಗಿ ಅವರಿಗೆ ಕಾಟಾಟ ಮಾಡ್ತೀರಿ, ಕಾಟಾಚಾರಕ್ಕಾಗಿ ಅವರಿಗೆ ಪಾಪ ಅವ್ರು ಬರದೇ ಆ ತರ ಮಾಡ್ತೀರಿ. ಈ ತರ ನೀವು ಮುಂದುವರೆದ್ರೆ ಇನ್ನೇನು ಕಾಲ ಇದು ಚಕ್ರವ್ಯೂಹ ತಿರುಗಿ ಬರೋದು, ನಿಮಗೂ ಒಂದಿನ ತಿರುಗಿ ಬರೋದೇ ಆಗುತ್ತೆ. ಅದಕ್ಕೆ ಖಂಡಿತವಾಗಿ ಇಂಥದ್ದೆಲ್ಲ ನಿಲ್ಲಿಸಿ. KDP ಮೀಟಿಂಗ್ನು ಕೂಡ ನೀವು ಮಾಡಿಲ್ಲ ಇಲ್ಲಿವರೆಗೆ, ಒಂದೇ KDP meeting ಮಾಡಿದ್ರಿ. ಅತಿ ಶೀಘ್ರದಲ್ಲಿ ನೀವು 6 ತಿಂಗಳಿಗೆ ಒಮ್ಮೆ KDP meeting ಮಾಡ್ಬೇಕಂತ ಕಾನೂನಲ್ಲಿದೆ, ಮಾಡಿ KDP meeting ಮಾಡಿ ಪ್ರೋಗ್ರೆಸ್ ರಿಪೋರ್ಟ್ ತಗೊಳ್ಳಿ. ಏನು ನಮ್ಮ ಇವತ್ತು ಕಲಬುರಗಿ ಜಿಲ್ಲೆಯ ಪರಿಸ್ಥಿತಿ ಇದೆ, ಕಲ್ಯಾಣ ಕರ್ನಾಟಕ ಪರಿಸ್ಥಿತಿ ಇದೆ, ಮೊದಲು ಇದ್ರ ಬಗ್ಗೆ ತಾವು ಮಾತಾಡಿ ಅಂತೇಳಿ ನಾನು ಇಬ್ಬರೂ ಕ್ಯಾಬಿನೆಟ್ ಸಚಿವರಿಗೆ ಕಿವಿ ಮಾತನ್ನು ಹೇಳಲು ಬಯಸ್ತಾ ಇದ್ದೀನಿ. ಅದು ಬಿಟ್ಟು ಬೇರೆ ದೊಡ್ಡ ದೊಡ್ಡವ್ರ ಬಗ್ಗೆ ವಿಷಯಗಳು ಮಾತಾಡೋದಕ್ಕಿಂತ ಮುಂಚೆ ತಮ್ಮ ಬೆನ್ನು ತಾವು ನೋಡ್ಕೋಬೇಕು ಅಂತ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ. ಇವೆಲ್ಲ ವಿಷಯಗಳು ನಾನೇನ್ ಹೇಳಿದ್ದೀನಿ, ಇದ್ರ ಬಗ್ಗೆ ನಿಜವಾಗ್ಲೂ ನಿಮಗ ಏನಾದ್ರೂ ನಾವು ಸುಳ್ಳು ಹೇಳಿದೀವಿ ಅಂತಂದ್ರೆ ನಮಗ್ ದಯಮಾಡಿ ನಮ್ಮ ಮೇಲೆ ನೀವು ಕೂಡ ಕ್ರಮ ತಗೋಬೋದು ಅಂತೇಳಿ ನಾನು ನಿಮಗೆ ಓಪನ್ ಆಗಿ ಹೇಳಕ್ ಬಯಸ್ತಾ ಇದ್ದೀನಿ. ಈ ಕಾರ್ಖಾನೆಗಳ ವಿರುದ್ಧ ಆಗಿರ್ಬೋದು, ಇವತ್ತು ಡಿಪಾರ್ಟ್ಮೆಂಟ್ ವಿರುದ್ಧ ಆಗಿರ್ಬೋದು. ಇವತ್ತು ನೋಡಿ ಸರಡಿಯಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಯಾವ ತರ ಇದೆ ಅಂತಂದ್ರೆ, ಅಲ್ಲಿ ಒಳಚರಂಡಿಯ ನೀರು ಮತ್ತು ಕುಡಿಯೋ ನೀರು ಎರಡೂ ಮಿಲನ ಆಗಿದೆ ಈ ಸಲ ಮಳೆಗಾಲದಲ್ಲಿ. ಆ ನೀರನ್ನ ನಾವೆಲ್ಲರೂ ಕುಡಿಬೇಕು, ಸಂಗ್ರಹಿಸಬೇಕು. ಯಾವ ಮಟ್ಟಿಗಿದೆ? ಯಾರಾದ್ರೂ ಇಲ್ಲಿ ಇದ್ದಂತ ನಾಯಕರುಗಳು ಅಲ್ಲಿ ಹೋಗಿ ನೋಡಿ ಅದಕ್ಕೆ ಏನಾದ್ರೂ ಪರಿಹಾರ ಮಾಡಂತ ಕೆಲಸಗಳು ಮಾಡಿದಾರ? ಜನತಾದಳ ಪಕ್ಷ ಇನ್ನು ಮುಂದೆ ಇಂಥವಕ್ಕೆಲ್ಲ ಸುಮ್ಮನೆ ಇರೋದಿಲ್ಲ. ಏನೋ 2.5 ವರ್ಷ ಆಡಳಿತ ಬಂದ ಮೇಲೆ ಏನೆಲ್ಲ ಈ ಪಕ್ಷಗಳು ಮಾಡ್ತೇವೆ ಅಂತ ನಾವು ಕೂಡ ನೋಡ್ತಾ ಇದ್ವಿ. ಈಗ ಗೊತ್ತಾಗ್ತಾ ಇದೆ ಇವರ ಮಾಡಿದಂತ ಒಳ್ಳೆ ಘನ ಕಾರ್ಯಗಳು. ಜನರು ಇನ್ನು ಇಂಥವಕ್ಕೆಲ್ಲ ಸಹಿಸೋದಿಲ್ಲ. ಎಲ್ಲ ಗುಂಡಿ ಮುಚ್ಚೋದ್ರೆ ನಿಮ್ಗೆ ಯೋಗ್ಯತೆಗಿಲ್ಲ. ಬಟ್ 5,000 ಕೋಟಿ ಕಲ್ಯಾಣ ಕರ್ನಾಟಕದ ಹಣ ಎಲ್ಲಿ ಹೋಗ್ತಾ ಇದೆ? ಇದ್ರ ಬಗ್ಗೆ ಖಂಡಿತವಾಗಿ ಮುಂದೆ ಸಮಗ್ರವಾಗಿ ತನಿಖೆ ಆಗಬೇಕು. ನಿಮ್ಮ ವೈಯಕ್ತಿಕವಾಗಿ ಏನು ಆಸ್ಪತ್ರೆಗಳಾಗಿರ್ಬೋದು, ನಿಮ್ಮ ಬಿಸ್ನೆಸ್ಗಳಾಗಿರ್ಬೋದು, ನಿಮ್ಮ ಸ್ಯಾಂಡ್ ಮಾಫಿಯಾಗಳಾಗಿ ನೀವು ಸಪೋರ್ಟ್ ಮಾಡ್ತಾ ಇದ್ರಿ, DC ಅವರು ಒಪ್ಕೊಂಡಿದ್ದಾರೆ 165 ಕೋಟಿ ಹಗರಣ ಆಗಿದೆ ಅಂತ. ಮತ್ತೆ ಯಾರಿಗೆ ಅರೆಸ್ಟ್ ಮಾಡಿದ್ರಿ ಮೇಡಮ್? ಯಾರಿಗೆ ಜೈಲಿಗೆ ಕಳಿಸಿದ್ರಿ? ಯಾರ ಮೇಲೆ FIR ಮಾಡಿದ್ರಿ? ಸುಮ್ಮನೆ ದಾಖಲೆಗಳು ಬಂದವ? ಉತ್ತರ ಇದೆ ಏನ್ರಿ ಜಿಲ್ಲಾಧಿಕಾರಿಗಳೇ? DC ಅವರೇ ಮೇಡಮ್ ಅವ್ರು ಇವತ್ತು ಹೆಚ್ಚಿಗೆ ಕಲಬುರಗಿಯಲ್ಲಿ ಕಾಣ್ತಾ ಇಲ್ಲ. ನೋಡ್ತಾ ಇದೀವಿ ನಾವು, ಎಲ್ಲಿದ್ದಾರೆ ಅಂದ್ರೆ ಬೆಂಗಳೂರು ಹೋಗಿದ್ದಾರೆ ಮೀಟಿಂಗ್. ಜಿಲ್ಲಾಧಿಕಾರಿಗಳು ಇಲ್ಲಿರ್ಬೇಕು ಜಾಸ್ತಿ, ಬೆಂಗಳೂರಲ್ಲಿ ಏನ್ ಕಚೇರಿ ಇಲ್ಲ ಮೇಡಮ್, ಕಲಬುರಗಿಯಲ್ಲಿ ಮೀಟಿಂಗ್ಗಳು ಇರ್ಬೋದು, ಇಲ್ಲ ನಂಗೆ. ಆದ್ರೆ ಹೆಚ್ಚಿನ ತಾವು ಸಮಯವನ್ನ ಕಲಬುರಗಿ ಜನತೆಗೆ ಇವತ್ತು ತಾವು ಕೊಡಬೇಕಾಗುತ್ತದೆ. ಪ್ರತಿ ತಾಲೂಕುಗಳಿಗೆ ತಾವು ವಿಸಿಟ್ ಮಾಡಬೇಕಾಗುತ್ತದೆ. ನಿಮ್ಮ ರೆವಿನ್ಯೂ ಸೆಕ್ಟರ್ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಎಲ್ಲಿ ಬೇಕಲ್ಲಿ ಕರಪ್ಷನ್ ನಡೀತಾ ಇದೆ. ಎಲ್ಲಾ ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ಗಳು ಪೂರಾ ಮುಗುಲು ಏರೋ ಮಟ್ಟಿಗೆ ಇವತ್ತು ಕರಪ್ಷನ್ಗೆ ಮುಂದಾಗಿದೆ. ಇದನ್ನ ತಾವು ಯಾವಾಗ ಇದ್ರ ಬಗ್ಗೆ ಕ್ರಮ ತಗೊಳ್ಳೋರು? ಒಂದು ಕೇಸ್ನೂ ಆಗಲ್ಲ, ಒಂದು ಕಚೇರಿನೂ ಆಗಲ್ಲ, ಒಂದು ಅವ್ರ ಮೇಲೆ ಲೋಕಾಯುಕ್ತ ದಾಳಿನೂ ಕೂಡ ಆಗಲ್ಲ. ಯಾಕೆ ಈ ಪರಿಸ್ಥಿತಿ? ಎಲ್ಲೋ ಒಂದ್ ಕಡೆ ಸರ್ಕಾರ ಕೂಡ ಇದರಲ್ಲಿ ಶಾಮೀಲಾಗಿದೇನೋ ಅಂತ ಮೇಲ್ಮಟ್ಟಿಗೆ ಎಲ್ಲ ಜನರು ಇವತ್ತು ಪಾಪ ಏನಾದ್ರೂ ನಾವು ದುಡ್ಡು ಕೊಡ್ಲೇಬೇಕಲ್ಲಪ್ಪ, ಕೊಟ್ರೆ ನಮ್ ಕೆಲಸ ಆಗುತ್ತೆ ಎಂಬುದು ಒಂದು ಅಭ್ಯಾಸ ಹಾಕೊಂಡಿದ್ದಾರೆ. ಇದನ್ನ ನಾವು ಯಾವಾಗ ಕೈ ಬಿಡುವಂಥದ್ದು ಸಾಧ್ಯತೆಗಳಿವೆ? ಈ ಜನ್ಮದಲ್ಲಿ ಸಾಧ್ಯವೇ ಅಥವಾ ಆಗಲ್ವೇ? ಒಪ್ಪನಾಗಿ ಹೇಳ್ಕೊಬೇಕಾಗತ್ತೆ. ಈಗ ಇಂಥವೆಲ್ಲ ವಿಚಾರಗಳು ಬಹಳಷ್ಟಿವೆ ಇನ್ನು. ಅದಕ್ಕೆ ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಈ ಕೆಲವು ವಿಷಯಗಳ ಬಗ್ಗೆ ನಾನು ಮಾತಾಡಿದ್ದೀನಿ. ಇದ್ರ ಬಗ್ಗೆ ಖಂಡಿತವಾಗಿ ತಾವು ತಮ್ಮ ಮಾಧ್ಯಮ ಮುಖಾಂತರ ಜನರಿಗೆ ಮುಟ್ಸಲ್ಲಿ ತಾವು ಯಶಸ್ವಿ ಆಗ್ತೀರ ಅಂತ ಅನ್ಕೋತೀನಿ. ಮುಂದೆ ಹಲವಾರು ವಿಚಾರಗಳಿವೆ. ನಿಮ್ಗೆ ಇದ್ರ ಬಗ್ಗೆ ಏನೇ ದಾಖಲೆಗಳು ಬೇಕಾದ್ರೂ ಕೂಡ ನಾನು ತಮ್ಮ ಮಾಧ್ಯಮದವರಿಗೆ ಈ ದಾಖಲೆಗಳು ಸಮೇತ ಕೊಡಲು ಸಿದ್ಧನಾಗಿದ್ದೀನಿ. ಇನ್ನು ಮುಂದೆ ಜನತಾದಳ ಪಕ್ಷ ನಿಮ್ಮ ಎಲ್ಲಾ ಕೆಟ್ಟ ಕೆಲಸಗಳ ವಿರುದ್ಧ ನಾವು ಮುಂದಾಗ್ತೀವಿ ಅಂತ ಇವತ್ತಿನ ದಿನ ಎಚ್ಚರಿಕೆ ಮುಖಾಂತರ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
Kalyan Karnataka ಭಾಗದ ರೈತರ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಅತಿವೃಷ್ಟಿ ಆಯ್ತು, ಅನಾವೃಷ್ಟಿ ಆಯ್ತು, ಅವ್ರ ಪರಿಸ್ಥಿತಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತಾವ್ ಸರ್. ಅಷ್ಟೊಂದು ಪ್ರಮಾಣದಲ್ಲಿ ಸಾರ್ವಜನಿಕರು ಹಾಳಾದ್ರು. ಆದ್ರೆ ಸಾಕಷ್ಟು ಜನ ನೀವು ಕೂಡ ಚೀರಾಡಿದ್ರಿ ಚೀರಾಡಿದ್ರಿ, ಕೊನೆಗೆ ಮುಖ್ಯಮಂತ್ರಿಗಳು ಈ ಒಂದು ಕ್ಷೇತ್ರಕ್ಕೆ ಬಂದ್ರು.
ಎರಡ್ ಸಲ ಬಂದ್ರು.
ಆಗ ಎರಡು ಸಲ ಬಂದು ಏನಪ್ಪಾ ಅಂದ್ರೆ ಸಮೀಕ್ಷೆ ಮಾಡ್ತೀವಿ, ಅಷ್ಟೊಂದು ಪ್ರಮಾಣದಲ್ಲಿ ನಾವು ಈ ಭಾಗಕ್ಕೆ ನಾವು ಕೊಡ್ತೀವಿ, ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ತನಕನೂ ಕೂಡ ಪರಿಹಾರಕ್ಕಾಗಿ ಸಾರ್ವಜನಿಕರು ಮತ್ತು ರೈತರು ಬಕಪಕ್ಷಿ ಅಂತ ಕಾಯ್ದು ಕೂತ್ಕೊಂಡಿದ್ದಾರೆ ಸರ್. ಇದಕ್ಕೆ ಪರಿಹಾರನೇ ಇಲ್ವಾ? ಕಾಟಾಚಾರಕ್ಕಾಗಿ ಬಂದು ಈ ಕ್ಷೇತ್ರದಲ್ಲಿ ಏನಪ್ಪಾ ಅಂದ್ರೆ ಜನರ ಕಣ್ಣಿಗೆ ಏನು ಒಂದು ಸುಣ್ಣ ಹಚ್ತಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅನ್ನುವ ಆರೋಪ ಸರ್.
ಅವ್ರ ತಲೆಯಲ್ಲಿ ಏನಿದೆ ಸರ್, ನಾವು 5 ಗ್ಯಾರಂಟಿ ಕೊಡ್ತಾ ಇದೀವಲ್ಲ ಅದು ಸಾಕು, ಇಂಥವೆಲ್ಲ ಕೊಟ್ಟು ಯಾರಿಗೂ ಉದ್ಧಾರ ಮಾಡೋದಿದೆ, ಸುಮ್ಮನೆ ಮೀಡಿಯಾ ಮುಂದೆ ಏನೋ ಮಾತಾಡಬೇಕಂತ ಮಾತಾಡ್ತಾ ಇದಾರೆ.
ಹ್ಮ್ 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 ಹ್ಮ್
ಆದ್ರೂ ಕೂಡ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಂತ ಮುಖ್ಯಮಂತ್ರಿಗಳು ಮಾತಾಡಿದಾಗ ನಾವು ಅದಕ್ಕೆ ಮಾನ್ಯತೆ ಕೊಟ್ಟ ನಾವು ದೊಡ್ಡ ಮಟ್ಟದ ಒಂದು ಹೋರಾಟ ಹಾಕೊಂಡಿದ್ವಿ.
ಹ್ಮ್ ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳೇ ಮಾತು ಕೊಟ್ಟಿದ್ರು, ಕಾದು ನೋಡೋಣ ಅಂತೇಳಿ ನಾವು ಹಿಂದೇಟ್ ಹಾಕಿದ್ದೀವಿ.
ಹ್ಮ್
ಆದ್ರೆ ಇವರು ನಿಜವಾಗಲೂ ಒಬ್ಬ ರೈತರ ಪಕ್ಷದಲ್ಲೇ ಬೆಳೆದಂತವ್ರು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ನಮ್ಮ ಪಕ್ಷದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಬೆಳೆದಂತವ್ರು, ರೈತರ ಬಗ್ಗೆ ಕಾಳಜಿ, ಅವರು ಕೂಡ ರೈತರ ಮಗನಾಗಿದ್ದಿ ಇಂಥ ಒಂದು ಪರಿಸ್ಥಿತಿ ಇವತ್ತು ಅವರ ಒಂದು ನೇತೃತ್ವದಲ್ಲಿ ಬರಬಾರ್ದಿತ್ತು. ಅದು ಕಾರಣಾಂತರಗಳಾಗಿದೆ ಅಂತ ಅಂಬೋದು ಕ್ಷಮೆ ಇಲ್ಲ. ನೀವು ಮಾತು ಕೊಟ್ಟಿದ್ದನ್ನ ಉಳಿಸ್ಕೋಬೇಕಾಗಿತ್ತು. ತಾವು ಹೇಳಿದ ಹಾಗೆ ಇವತ್ತು ರೈತರ ಪರಿಸ್ಥಿತಿ ಸಂಪೂರ್ಣ ನೋಡಿದ್ರಿ. ಈ ಸಲ ದೀಪಾವಳಿಯಲ್ಲಿ ನೋಡಿದ್ರಿ ನೀವು, ಎಲ್ಲಾ ದುಕಾನ್ಗಳು ಏನ್ ಮಾರಾಟಗಾರರು ಇವತ್ತು ನೋಡಿದ್ರೆ ಮಾರ್ಕೆಟ್ ಅಲ್ಲಿ ಖಾಲಿ ಖಾಲಿ, ಎಲ್ಲಿ ಕೂಡ ನಮ್ಮ ಲಕ್ಷಣ ಎಂಬುದೇ ಕಾಣ್ತಾ ಇರ್ಲಿಲ್ಲ. ಬರೀ ಕೇವಲ ಇದು ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಸಂಪೂರ್ಣ Kalyan karnataka ಭಾಗದಲ್ಲಿ ಈ ಪರಿಸ್ಥಿತಿ ಈ ಸಲ ದೀಪಾವಳಿ ಕಣ್ಣೀರ್ ಹಾಕೋ ಮುಖಾಂತರ ಮಾಡಿದ್ದಾರೆ. ಆದ್ರೆ ಸರ್ಕಾರಕ್ಕೆ ಕಣ್ಣು ಇಲ್ಲ, ಕಿವಿನೂ ಇಲ್ಲ, ಯಾವುದೇ ರೀತಿಯಿಂದ ಯಾರು ಹೇಳಿದ್ರು ಕೂಡ ಲಕ್ಷ್ಯ ಕೊಡೋದು ಇಲ್ಲ. ಅದಕ್ಕಿನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೊಟ್ಟಂತ ಹೋರಾಟನೇ ಕೊನೆ ಎಂಬುದು ಮಾತನ್ನ ಅದಕ್ಕೆ ಮುಂದಿನ ದಿನಮಾನದಲ್ಲಿ ನಾವು ದೊಡ್ಡ ಮಟ್ಟದ ಹೋರಾಟ ಮಾಡಿ ಇವ್ರ ಮನೆ ಬಾಗಿಲು ಮುಂದೆ ಕೊಡುವಂತ ಕೆಲಸ ಮಾಡ್ತೀವಿ. ಅವಾಗ ಆದ್ರೂ ಕೂಡ ಇವರಿಗೆ ಎಚ್ಚರಿಕೆ ಕೊಡುವಂಥದ್ದು ಆಗುತ್ತೆ ಅಂತ ನಾವು ವ್ಯಕ್ತಪಡಿಸ್ತೀವಿ. ಇಲ್ಲಾಂದ್ರೆ ನಮ್ಮ ರೈತರ ಜೀವನ ಇದು ಮುಂದೆ ಎಂದು ಕೂಡ ಉದ್ಧಾರ ಆಗೋ ಕಾಣ್ತಾ ಇಲ್ಲ ಈ ಸರ್ಕಾರದಲ್ಲಿ ಅಂತ ಕಾಣ್ತಾ ಇದೆ. ಇನ್ನೇನು ಅದಕ್ಕೋಸ್ಕರವಾಗಿನೇ ತಾವು ನೋಡ್ತಾ ಇದ್ರಿ, ಇವ್ರು ಯಾವುದೇ ಚುನಾವಣೆಗೂ ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ. ಯಾಕಂದ್ರೆ ಈಗ ಅವರಿಗೆ ಭಯದ ವಾತಾವರಣ ಇದೆ. ಚುನಾವಣೆಗೆ ಏನಾದ್ರೂ ನಾವು ಪರ್ಮಿಷನ್ ಕೊಟ್ಟೇವು ಅಂದ್ರೆ ಖಂಡಿತವಾಗಿ ನಾವು ಸೋಲ್ತೀವಿ ಎಂಬುದು ಅವ್ರಿಗೆ ಈಗಾಗಿ ಕಾಣ್ತಾ ಇದೆ ಮೇಲ್ಮಟ್ಟಿಗೆ. ಅದನ್ನ ಸುಧಾರಿಸ್ಕೊಂಡು ನಾವು ಚುನಾವಣೆ ಹೋಗೋಣ ಅಂತೇಳಿ ಅವರಲ್ಲೇ ಮಾತುಕತೆ ನಡೀತಾ ಇದೆ. ಇವತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಇಲ್ಲ, ತಾಲೂಕ್ ಪಂಚಾಯತ್ ಚುನಾವಣೆ ಇಲ್ಲ, ಗ್ರಾಮ ಪಂಚಾಯತ್ ಚುನಾವಣೆ ಇಲ್ಲ, ಮುನ್ಸಿಪಾಲ್ಟಿ ಚುನಾವಣೆಗಳಿಲ್ಲ. ಎಷ್ಟೋ ಚುನಾವಣೆಗಳು ಇವತ್ತು ನೋಡಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಬರುವಂತವು ಎಲ್ಲಾ ವ್ಯವಸ್ಥೆಗಳಿವೆ. ಇದ್ರ ಬಗ್ಗೆ ಇವ್ರು ಅಡಿ ಹಾಕ್ತಾರೆ ಕೋರ್ಟ್ ಮುಖಾಂತರ. ಕೋರ್ಟ್ ಛೀಮಾರಿ ಆಗಿದ್ರು ಕೂಡ ಇವ್ರು ಯಾವುದೇ ರೀತಿಯಿಂದ ಚುನಾವಣೆ ಮಾಡಲ್ಲ ಅಂದ್ರೆ ಸರ್, ಇದ್ರ ಬಗ್ಗೆ ಸ್ವಲ್ಪ ತಾವು ಆತ್ಮಾವಲೋಕನ ಮಾಡ್ಕೋಬೇಕಂತ ಆ ಪಕ್ಷದವ್ರು ಹೇಳಕ್ ಬಯಸ್ತಾ ಇದ್ದೀನಿ. ಇದೇ ತರ ಮುಂದುವರೆದ್ರೆ ಯಾವ್ದು ಹಿಟ್ಲರ್ ಆಳ್ವಿಕೆ ನಡೆಯೋದಿಲ್ಲ ಈ ಜೀವನದಲ್ಲಿ. ಈ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಾನು ವಿಶೇಷವಾಗಿ ಉಸ್ತುವಾರಿ ಮಂತ್ರಿಗಳು ಹೇಳಕ್ ಬಯಸ್ತಾ ಇದ್ದೀನಿ, ನಿಮ್ಮ ಇಲಾಖೆ ಮತ್ತು ನಿಮ್ಮ ಜಿಲ್ಲೆಯ ಬಗ್ಗೆ ಮತ್ತು Kalyan karnatakaದ ಬಗ್ಗೆ ತಾವು ಹೆಚ್ಚಿನ ಕಾಳಜಿ ವಹಿಸಿ, ತಾವು IT BT minister ಕೂಡ ಇದ್ದೀರಿ, IT BT minister ಇದ್ದೀರಿ. ಇಲ್ಲಿ ಒಂದಾದ್ರೂ IT BT ಕಾರ್ಖಾನೆ ಒಂದು ಇಂಡಸ್ಟ್ರಿ ತಂದಿದ್ದೀರೇನ್ರಿ? ನೀವು ಏನೋ ತಂದಿದ್ದೆ ಆದ್ರೆ ಇವತ್ತು ಎಷ್ಟೋ ಇವತ್ತು ಇಲ್ಲಿ Kalyan karnataka ಭಾಗದಲ್ಲಿ ಯುವಕರಿಗೆ ಉದ್ಯೋಗ ಸಿಗ್ತಾ ಇದೆ. ಇಲ್ಲಿ ಹಲವಾರು ಇಂಜಿನಿಯರಿಂಗ್ ಕಾಲೇಜಸ್ಗಳಿವೆ. IT sector ಅಲ್ಲಿ ವಿದ್ಯಾವಂತರು ಹುಡುಗರು ಇವತ್ತು ಬೆಂಗಳೂರು, ಮೈಸೂರು, ಬಾಂಬೆ, ಹೈದರಾಬಾದ್ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನೀವೇನಾದ್ರೂ ಈಗ ಫ್ಲೈಟ್ ಹೇಳಿದ್ರಿ, ಹಿಂದೆ ಏನೇ ಕೇಳಿದ್ರೆ ಇದೇ ಸಾಹೇಬ್ರು ಖರ್ಗೆ ಸಾಹೇಬ್ರು ಅಂತಿದ್ರು, ನಮ್ಮಲ್ಲಿ ಏರ್ಪೋರ್ಟ್ ಇಲ್ಲಪ್ಪ, ಎಲ್ಲ IT ಬರ್ಬೇಕಾದ್ರೆ ಏರ್ಪೋರ್ಟ್ ಬೇಕು ಅಂತ ಅಂತ ಇದ್ರು. ಈಗ ಏರ್ಪೋರ್ಟ್ ಇದೆ, ಆದ್ರೂ ಕೂಡ ಬಂದ್ ಮಾಡಿದ್ರಿ. ಇವತ್ತು ಏರ್ಪೋರ್ಟ್ ಕೂಡ ಇವತ್ತ ವಿರೋಧ ಪಕ್ಷದ ನಾಯಕರಾಗಿ ದೊಡ್ಡ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಇದ್ದೀರಿ. ಇವತ್ತು ವಿರೋಧ ಪಕ್ಷದ ನೀವು ನಾಯಕರಾಗಿ ಏರ್ಪೋರ್ಟ್ ಬಂದ್ ಆಗುತ್ತೆ ಇಷ್ಟು ತಿಂಗಳಾಗಟ್ಲೆ ಅಂದ್ರೆ ನೀವ್ ಏನ್ ಕೆಲಸ ಮಾಡ್ತಾ ಇದ್ದೀರಿ ದಿಲ್ಲಿಯಲ್ಲಿ? ಇಲ್ಲಿ ಇದ್ದಂತ ಎಲ್ಲಾ ನಿಮ್ಮ MPಗಳು ಏನ್ ಕೆಲಸ ಮಾಡ್ತಾ ಇದ್ದಾರೆ?
ಎದಕ್ಕೆ ಮತ್ತೆ ಓಪನ್ ಮಾಡಿದ್ರಿ? ಸುಮ್ಮನೆ ಅದಕ್ಕೆ ಬಂದ್ ಮಾಡಿ ಯಾವ್ದಾದ್ರೆ ಕೃಷಿ ಈಗ ಕೊಟ್ಟರೆ ಕೃಷಿ ಭೂಮಿಯವರು ಉಣ್ತಾರೆ ಯಾರಾದ್ರೂ ಜನ. ಸುಮ್ಮನೆ ಅಷ್ಟು ಜನ ಅಷ್ಟೆಲ್ಲ KKRDB fund ಅನ್ನು ಅದಕ್ಕೆ ಹಾಕಿ ಉಪಯೋಗಿಸಿ ಅದು ಉದ್ಘಾಟನೆ ಮಾಡಿದ್ರಿ. ಇದಕ್ಕ ಬೀದರಲ್ಲಿ ಇಲ್ಲೇ ಪಕ್ಕದಲ್ಲಿ ಏರ್ಪೋರ್ಟ್ ಚಾಲು ಇದೆ, ಶಿವಮೊಗ್ಗದಲ್ಲಿ ಚಾಲು ಇದೆ, ಕಲಬುರಗಿಯಲ್ಲಿ ಯಾಕೆ ಚಾಲು ಇಲ್ಲ? ನಾವು ಎಷ್ಟೋ ಸಲ ಫ್ಲೈಟ್ ಹೋಗಿದೀವಿ, ಒಂದ್ ಸಲ ನಾವು ಸೀಟ್ ಖಾಲಿ ನೋಡಿಲ್ಲ, ಯಾವಾಗಲೂ ಫುಲ್ ಇತ್ತು. ಆದ್ರೂ ಕೂಡ ಯಾಕೆ ಇಲ್ಲಿ ವಿಮಾನ ಸಂಚಾರಕ್ಕೆ ಬಂದಾಗುತ್ತೆ? ಬಂದಾದ್ರೂ ಕೂಡ ನೀವು ಅವರಿಗೆ ಅಗ್ರಿಮೆಂಟ್ ಮಾಡಿಸ್ಕೋಬೇಕು. ಇಷ್ಟು ವರ್ಷ ಗಂಟ್ಲೆ ನೀವು ತೆಗಿಯೋಂಗಿಲ್ಲ ಏರ್ಪೋರ್ಟು, ಇದು ಫ್ಲೈಟ್ ಅನ್ನು ನೀವು ಬಂದ್ ಮಾಡೋಂಗಿಲ್ಲ ಅಂತೆಲ್ಲ ಅಗ್ರಿಮೆಂಟ್ ಮಾಡಿಸಿ ವಿರೋಧ ಪಕ್ಷದಲ್ಲಿ ಇರೋದ್ರಿಂದ ನೀವು ಅವ್ರನ್ನ ಪ್ರೆಷರೈಸ್ ಮಾಡಿದ್ರೆ ಸರ್ಕಾರಕ್ಕೆ ಖಂಡಿತವಾಗಿ ಇಲ್ಲಿ ಏರ್ಪೋರ್ಟ್ ಅನ್ನ ಚಾಲು ಆಗುತ್ತೆ. ಮತ್ತೆ ಇಂಥವೆಲ್ಲ ಕೆಲಸದಲ್ಲಿ ತಾವು ದಯಮಾಡಿ ತಮ್ಮ ಪಾತ್ರವನ್ನು ವಹಿಸ್ಬೇಕು. ಅದು ಬಿಟ್ಟು ಬರೀ ಕೇವಲ ಮೋದಿಯವರಿಗೆ ಬೈದೆ, ಕುಮಾರಸ್ವಾಮಿ ಅವರಿಗೆ ಬೈದೆ ಅಂದ್ರೆ ಅದಕ್ಕೆ ಸೊಲ್ಯೂಷನ್ ಇಲ್ಲ. ದೊಡ್ಡ ನಾಯಕರು ಇದ್ದೀರಿ, ನಮಗೆ ಬಹಳ ರೆಸ್ಪೆಕ್ಟ್ ಇದೆ. ಆದ್ರೆ ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ಪರಿಸ್ಥಿತಿ, ನಮ್ಮ ಜನರ ಪರಿಸ್ಥಿತಿ ಯಾವ ಮಟ್ಟಿಗೆ ಹೋಗಿದೆ ಎಂಬುದು ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಳಿ. ಇಲ್ಲಿದ್ದಂಥ ನಾಯಕರ ಪರಿಸ್ಥಿತಿ ಏನಾಗಿದೆ, ಇಲ್ಲಿದ್ದಂಥ ಮುನ್ಸಿಪಾಲಿಟಿ ಪರಿಸ್ಥಿತಿ ಏನಿದೆ, ಇಷ್ಟೊಂದು ಟ್ಯಾಕ್ಸ್ ಕಟ್ತಾರೆ, ಹಣ ಕೊಡ್ತಾರೆ ಎಲ್ಲ ಜನರು. ಇವತ್ತು ಅವ್ರಿಗೆ ಸರಿಯಾದ ಸಮಯದಲ್ಲಿ ನೀರು ಸಿಗೋಲ್ಲ. ಇವತ್ತು ಒಳ ಚರಂಡಿ ಕ್ಲೀನ್ ಮಾಡೋಕ್ಕೆ ವೆಹಿಕಲ್ಸ್ಗಳು ಕಡಿಮೆ ಇದೆ ಅಂತ ಹೇಳ್ತಾರೆ DC ಅವ್ರು ಕೇಳಿದ್ರೆ, ಕಮಿಷನರು. ಇಂಥ ಪರಿಸ್ಥಿತಿ ಎದಕ್ಕೆ ನಮಗೆ ಇಂಥ ಇವತ್ತು ಜನಸಂಖ್ಯೆ ಜಾಸ್ತಿ ಆಗಿದೆ ಕಲಬುರಗಿ ಜಿಲ್ಲೆಯಲ್ಲಿ. ನೋಡ್ತಾ ಇದ್ರೆ ಎಷ್ಟು ಟ್ರಾಫಿಕ್ ಇದೆ. ಯಾವ ಒಂದು ರಿಂಗ್ ರೋಡ್ ಕೂಡ, ಔಟರ್ ರಿಂಗ್ ರೋಡ್ ಯಾವಾಗೋ ಆಗ್ಬೇಕಾಗಿತ್ತು, ಔಟರ್ ರಿಂಗ್ ರೋಡ್ ಕೂಡ ಇಲ್ಲಿವರೆಗೆ ಬಂದಿಲ್ಲ. ರಿಂಗ್ ರೋಡ್ ಅಲ್ಲಿ ಜಂಕ್ಷನ್ಗಳಲ್ಲಿ ಇಷ್ಟು ಜಾಮ್ ಆಗುತ್ತೆ, ಅಲ್ಲೊಂದು ಸಿಗ್ನಲ್ ಕೂಡ ಕರೆಕ್ಟ್ ಆಗಿ ಕೆಲಸ ಮಾಡೋದಿಲ್ಲ, ಅಲ್ಲಿ ಫ್ಲೈಯರ್ಗಳ ಕೆಲಸನೂ ಕೂಡ ಮಾಡೋದಿಲ್ಲ. ಫ್ಲೈಯರ್ಗಳು ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಹೇಳಿದ್ರಿ, ಎಲ್ಲಿದೆ ಫ್ಲೈಯರ್ಗಳು? ಇಂಥವೆಲ್ಲ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಬೇಕು ಮಂತ್ರಿಗಳೇ. ಅದು ಬಿಟ್ಟು ದೊಡ್ಡ ದೊಡ್ಡ ಮಾತುಗಳು ಮಾತಾಡೋದನ್ನ ನಿಲ್ಲಿಸಿ ನಮ್ಮ ಜಿಲ್ಲೆ ಮತ್ತು ನಿಮ್ಮ ಖಾತೆಯ ಕೆಲಸ ಅಭಿವೃದ್ಧಿ ಬಗ್ಗೆ ತಾವು ಏನು ಮಾಡಿದ್ರೆ ಅದು ಜನರ ಮುಂದೆ ತಾವು ಹೇಳಬೇಕು. ಮತ್ತು ಈ ನಾಡಿನ ಜನತೆಗೆ ಒಂದು ಒಳ್ಳೆ ಆಡಳಿತವನ್ನು ತಾವು ಕೊಡ್ಬೇಕಂತೇಳಿ ಇನ್ನೂ 2.5 ವರ್ಷ ತಮಗೆ ಭಗವಂತ ಕೊಟ್ಟಿದ್ದಾನೆ. ತಮ್ಮ ಒಂದು ಆಡಳಿತದಲ್ಲಿ ಒಳ್ಳೆ ಆಡಳಿತ ಆಗಲಿ ಅಂತೇಳಿ ನಾವು ಕೂಡ ಆಶೆ ವ್ಯಕ್ತಪಡಿಸ್ತೀವಿ. ಮುಂದಾದ್ರೂ ಕೂಡ ಇಂಥವೆಲ್ಲ ಏನ್ ಇವತ್ತು ನಮ್ಮ ಜನರು ತತ್ತರಿಸಿ ಹೋಗಿದ್ದಾರೆ, ವಿಶೇಷವಾಗಿ ರೈತರಿಗೆ ಯಾವ ತರ ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದ್ರು ಅದೇ ತರ ತಾವು ಕೂಡ ಸಾಲ ಮನ್ನಾ ಮಾಡಿ ತೋರಿಸಿ, ಜನರ ಮಧ್ಯದಲ್ಲಿದ್ದು ತೋರಿಸಿ, ಗ್ರಾಮೋತ್ಸವ ಮಾಡಿ ತೋರಿಸಿ, ಸುವರ್ಣ ಗ್ರಾಮ ಅಂತ ಯೋಜನೆಗಳು ಬಂದ್ ಮಾಡಿದ್ದಾರೆ ಮತ್ತೆ ಪುನಃ ಮಾಡಿ, ಒಳ್ಳೆ ಒಳ್ಳೆ ಶಾಲೆಗಳು, ಪಬ್ಲಿಕ್ ಶಾಲೆಗಳು ತೆಗಿತೀರಿ ಅಂತ ಮಾತು ಕೊಟ್ಟಿದ್ದೀರಿ, ಬರೀ ಪೇಪರಲ್ಲಿ ಆಗ್ಬಾರ್ದು, ಅದನ್ನ ಕಾರ್ಯರೂಪಕ್ಕೆ ತರಂತ ಕೆಲಸ ಮಾಡಿ. ಇವತ್ತು ಬಹಳಷ್ಟು ಕೆಲಸ, ಇವತ್ತು ಯೂನಿವರ್ಸಿಟಿ, ಕಲಬುರಗಿ ಯೂನಿವರ್ಸಿಟಿ ಮುಚ್ಚಿ ಹೋಗುವಂತ ಪರಿಸ್ಥಿತಿಯಲ್ಲಿದೆ. ಒಬ್ಬ ಮಾರ್ಕ್ಸ್ ಕಾರ್ಡ್ ಕೇಳ್ದ ಒಬ್ಬ ವ್ಯಕ್ತಿ ಅಂತಂದ್ರೆ ಮಾರ್ಕ್ಸ್ ಕಾರ್ಡ್ ಕೊಡೋಕ್ಕೂ ಕೂಡ ದುಡ್ಡು ಕೊಟ್ಟರು ಮಾರ್ಕ್ಸ್ ಕಾರ್ಡ್ ಸಿಗ್ತಾ ಇಲ್ಲ. ಇವತ್ತು ಕಲಬುರಗಿ ಜಿಲ್ಲೆಯ ಯೂನಿವರ್ಸಿಟಿಯ ಪರಿಸ್ಥಿತಿ ಹೀಗಾಗಿದೆ. ಇನ್ನು ಏನು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತೀರಿ ಮಾನ್ಯ ಮಂತ್ರಿಗಳೇ?
ತಮ್ಮ ಬೆನ್ನು ತಾವು ನೋಡ್ಕೋಬೇಕಂತ ಮತ್ತೊಮ್ಮೆ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಒಂದು ಕ್ರೀಡಾಂಗಣ ಕೂಡ ಕಲಬುರಗಿ ಜಿಲ್ಲೆಯಲ್ಲಿ ಇಲ್ಲ. ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಒಂದು ಕ್ರೀಡಾಂಗಣ ಕೊಡಕ್ಕಾಗಲ್ಲನ್ರಿ. 5,500 ಕೋಟಿ ಅನುದಾನ ತಂದಿದೀವಿ, 371J ನಾವು ಅಳವಡಿಸಿದೀವಿ ಅಂತ ಹೇಳ್ತೀರಿ. ಯಾವ ಇಲಾಖೆದಿಂದ ಎಷ್ಟೆಷ್ಟು ಅನುದಾನ ತಂದಿದ್ರಿ, ಯಾವ ಇಲಾಖೆದಿಂದ ಎಲ್ಲೆಲ್ಲಿ ಕೆಲಸಗಳಾಗ್ತಾ ಇದೆ? ಕೇವಲ ಬೆಂಗಳೂರು, ಮೈಸೂರು, ಇವತ್ತು ಉತ್ತರ ಕರ್ನಾಟಕ ಬಿಟ್ಟು ಮೇಲೆ ಮಾತ್ರ ಡೆವಲಪ್ಮೆಂಟ್ ಕಾಣಿದ್ರೆ ಸಾಲದು. ಈಗಾಗಲೇ ಅವರೆಲ್ಲ ಬಲಿಷ್ಠರಾಗಿ ಬೆಳೆದಿದ್ದಾರೆ. ಇನ್ನಾದ್ರೂ ಕಣ್ಣು ತೆಗೆದು ಇಲ್ಲಿ ನೋಡಿ, ನೀರಾವರಿ ಯೋಜನೆಗಳಿಲ್ಲ, ರೈತರಿಗೆ ಕೆಲಸ ಇಲ್ಲ, ಇವತ್ತು ಉದ್ಯೋಗ ಪಾಪ ಓದಂತ ಯುವಕರಿಗೆ ಉದ್ಯೋಗ ಇಲ್ಲ. ಇವೆಲ್ಲ ತಮ್ಮ ಮನದಲ್ಲಿ ಇಟ್ಕೊಂಡು, ಗಮನದಲ್ಲಿ ಇಟ್ಕೊಂಡು ಮುಂದೆ ಏನಾದ್ರೂ ತಾವು ಒಳ್ಳೆ ಆಡಳಿತ ಈ ಒಂದು ನಾಡಿಗಾಗಿ ಮತ್ತು ವಿಶೇಷವಾಗಿ ಕಲಬುರಗಿ ಜಿಲ್ಲೆಯವರು ಇರೋದ್ರಿಂದ ಕಳಕಳಿ ಇದ್ರೆ ಬೆಂಗಳೂರು ಬಿಡಬೇಕು, ಕಲಬುರಗಿಯಲ್ಲಿ ಇರಬೇಕು, 2.5 ವರ್ಷ ಕೆಲಸ ಮಾಡಿ ತೋರಿಸಿ, ಅವಾಗ ನಿಮ್ಮನ್ನ ನಾವು ಕೂಡ ಹೊಗಳಿಕೆಯನ್ನ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ನಮಸ್ಕಾರ.
ಎಲ್ಲರ ಬಗ್ಗೆ ಮಾತಾಡ್ತಾರೆ, MP ಬಗ್ಗೆ ಮಾತಾಡ್ತಿಲ್ಲ. ತಾವು ನೆನಪಾರಿದ್ದೀರಿ, ಜನರು ನೆನಪಾರಿದ್ದಾರೆ.
MP ಅವರ ಬಗ್ಗೆ ತಾವು ಬಹಳ ಕರೆಕ್ಟ್ ಆಗಿ ಕೇಳಿದ್ರಿ ಸರ್. MP ಅವರು ಕಾಣೆಯಾಗಿದ್ದಾರೆ ಅಂತ ನಾನು ಹಲವಾರು ಸಲ ಪತ್ರಿಕಾ ಮಾಧ್ಯಮದವರ ಎದುರುಗಡೆನೆ ಹೇಳಿದ್ದೀನಿ. ನಾನೇ ಒಬ್ಬನೇ ಮಾತಾಡಿದ್ದದು. MP ಅವರಿಗೆ ಎಲ್ಲಿನೂ ಕೂಡ ಒಂದು MLA ಅವ್ರ ಜೊತೆ ಅವರು ಕೂಡ KDP meeting ಇದೇ MP ಆಗಿ ಮಂತ್ರಿಯಾಗಿ ಕೆಲಸ ಮಾಡಿದಂತ ಸಂದರ್ಭ ಅವ್ರದೇ ಮಾವರಾದ ಖರ್ಗೆ ಸಾಹೇಬರು ಪ್ರತಿ ಸಲ DC ಕಚೇರಿಯಲ್ಲಿ KDP meeting ಬೆಳಗ್ಗೆಯಿಂದ ಸಾಯಂಕಾಲ ತನಕ ತೋತಾ ಇದ್ರು. ಅವರ ಅಡ್ಡೆ ಅವ್ರ ಗಡಿಯಲ್ಲೇ ಬೆಳೆದಂಥವ್ರು ಇವತ್ತು ಅವರಿಗೆ ನಾಚಿಕೆ ಆಗ್ತಾ ಇದನ್ನೋ ಎಲ್ಲೋ ಬರ್ತಿಲ್ಲ. ಎಲ್ಲಾ ಶಾಸಕಗಳನ್ನ ತಗೊಂಡು ಅವರು ಕೂಡ ಕೇಂದ್ರದಿಂದ ನೋಡಿ, ಒಂದು MP ಆಗಿ ಇವತ್ತು ಕೇಂದ್ರದಲ್ಲಿ ಇವತ್ತು ವಿರೋಧ ಪಕ್ಷದ ನಾಯಕರಿದ್ದಾರೆ. ಇಲ್ಲಿ ನಾಯಕರುಗಳು ಒಂದು ಸಣ್ಣ ಏರ್ಪೋರ್ಟ್ ಚಾಲೂ ಮಾಡಕ್ ಆಗ್ತಾ ಇಲ್ಲ. ಇನ್ನೇನ್ ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತಾರೆ MP ಅವರು? ಹಿಂದಿನ MP ಅವರು ಇನ್ನ ಇಷ್ಟೆಲ್ಲ ಮಾಡಿದ್ದಾರೆ, ವಂದೇ ಭಾರತ್ ಟ್ರೈನ್ ಕೊಟ್ರು, ಇವತ್ತು ಟೆಕ್ಸ್ಟೈಲ್ ಪಾರ್ಕ್ ಮಾಡಿದ್ರು, ಅನೇಕ ಯೋಜನೆ ಮಾಡಿದ್ರು, ಅವ್ರ ಬಗ್ಗೆ ಟೀಕೆ ಟಿಪ್ಪಣಿ ಬಹಳ ಮಾಡಿದ್ರು. ಆದ್ರೂ ಆತ ಓಡಾಡ್ತಾ ಇದ್ದ, ಎಲ್ಲರೂ ಬರ್ತಾ ಇದ್ದ, ಕಾರ್ಯಕ್ರಮಗಳು ಸಿಗ್ತಾ ಇದ್ರು. ನೀವೆಲ್ಲಿದ್ದೀರಿ ಸ್ವಾಮಿ? ನಿಮ್ಮನ್ನ ಇಂಥ ಒಂದು ಮೋದಿ ಅಲೆಯಲ್ಲಿ ನಿಮ್ಗೆ ಗೆಲ್ಸಿ ಇವತ್ತು ಪೂರಾ Kalyan karnatakaದಲ್ಲಿ ಎಲ್ಲಾ MPಗಳು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಗೆಲುವನ್ನ ಸಾಧಿಸಿದ್ರಿ. ಎಲ್ಲಿ ಹೋಗಿದ್ದಾರೆ MPಗಳು? ಅವ್ರ ಹೆಸರನ್ನು ಕೂಡ ಗೊತ್ತಿಲ್ಲ, ಕಾಣೆ ಆಗೋ ತರ ರೂಪದಲ್ಲಿ ಇದ್ದಾರೆ. ಅದು ಬಿಟ್ಟು ಇದು ಓಡ್ ಚೋರಿ, ಆ ಚೋರಿ, ಈ ಚೋರಿ, ಮೈಂಡ್ ಡೈವರ್ಟ್ ಮಾಡೋಂಥ ಕೆಲಸ ಮಾತ್ರ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಬೇರೆ ಕೆಲಸದ ಬಗ್ಗೆ ಎಲ್ಲಿ ಗಮನ ಇಲ್ಲ. ಅದು ಖಂಡಿತವಾಗಿ ಇನ್ನೂ ನಿಮಗೆ 2.5 ವರ್ಷ ಕಾಲಾವಧಿ ಸರ್ಕಾರ ಕೊಟ್ಟಿದೆ, ದೇವ್ರು ಕೊಟ್ಟಿದ್ದಾರೆ, ಮಾಡಿ ಈ ಒಂದು ನಾಡಿಗೆ ಒಳ್ಳೇದು ಮಾಡ್ಲಿ ಅಂತ ಹೇಳಿ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ವ್ಯಕ್ತಪಡಿಸ್ತೀನಿ. ಇವೆಲ್ಲ ನಾನೇನು ಹೇಳಿದ್ದೀನಿ, ಇದ್ರ ಬಗ್ಗೆ ಖಂಡಿತವಾಗಿ ಕಠಿಣವಾದಂತ ಕ್ರಮ ಮುಂದಿನ ದಿನಮಾನದಲ್ಲಿ ತಗೋತೀವಿ. ಕಾರ್ಖಾನೆ ವಿರುದ್ಧ ಆಗಿರ್ಬೋದು, ಇವತ್ತು ರೈತರ ಏನು ಇವತ್ತು DC ಅವರು ಇವತ್ತು ಏನು ಅನ್ಯಾಯ ಮಾಡ್ತಿದ್ದಾರೆ ಅವ್ರ ವಿರುದ್ಧ ಆಗಿರ್ಬೋದು, ಇವತ್ತು ಕಾನೂನು ವ್ಯವಸ್ಥೆ ಕೂಡ ಇವತ್ತು ನೋಡ್ತಾ ಇದ್ರೆ ಎಲ್ಲಿ ಬೇಕಲ್ಲಿ ಮರ್ಡರ್ಗಳು, ದರೋಡೆಗಳು ಆದ್ರೂ ಕೂಡ ಯಾವ ಒಬ್ಬ ಚೋರನ್ನು ಕೂಡ ಹಿಡಿತಾ ಇಲ್ಲ. ಇದ್ರ ಬಗ್ಗೆನೂ ಕಾನೂನು ಕೂಡ ವಿಫಲವಾಗಿದೆ. ಅದು ಬಿಟ್ಟು ಯಾವ ರೋಡಲ್ಲಿ ಹೋದ್ರು ಕೂಡ ಟ್ಯಾಕ್ಸೇಷನ್, RTO ದುಡ್ಡಿಲ್ಲ, ಖಜಾನ ತುಂಬಿಸ್ರಿ ತುಂಬಿಸ್ರಿ ತುಂಬಿಸ್ರಿ, ನಾವು ಸುಮ್ಮ ಹೋದ್ರು ಟ್ಯಾಕ್ಸ, ಖರೆ ಹೋದ್ರು ಟ್ಯಾಕ್ಸ. ಹಿಂಗಾಗಿ ಇಷ್ಟೆಲ್ಲ ಲೂಟಿ ಮಾಡಿದ್ರೆ ಜನ ಸಹಿಸೋದಿಲ್ಲ. ಖಂಡಿತವಾಗಿ ಮುಂದಿನ ದಿನಮಾನದಲ್ಲಿ ನೀವು ಇದೇ ತರ ಮುಂದುವರೆದ್ರೆ ಕಾಂಗ್ರೆಸ್ ಪಕ್ಷ ನೆನಪಿರಲಿ, ನಿಮ್ಮ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ, ಮೂರೇ ರಾಜ್ಯಗಳಲ್ಲಿ ಉಳಿದಿದೆ. ಇದೇ ತರ ಇವರು ಮುಂದುವರೆದ್ರೆ ಮುಂದಿನ ಚುನಾವಣೆ ಆದ್ಮೇಲೆ ಇವರು ಶೂನ್ಯ ಸ್ಥಾನಕ್ಕೆ ಬರೋದು. 150 ವರ್ಷ ಪಕ್ಷ, ಆಡಳಿತ ಪಕ್ಷ ಶೂನ್ಯ ಸ್ಥಾನಕ್ಕೆ ಬರಲು ಯಾವುದೇ ಸಂಕೋಚ ಇಲ್ಲ ಎಂಬ ಮಾತನ್ನು ಹೇಳಲು ಬಯಸ್ತಾ ಇದ್ದೀನಿ. ನಮಸ್ಕಾರ.
Thank you sir.